ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಲ್ಲ ನಿಗಮಗಳಲ್ಲಿ ಬ್ರೋಕರ್ಸ್ ಹಾವಳಿ ಜಾಸ್ತಿ ಆಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಬಹುಕೋಟಿ ಹಗರಣವನ್ನು ಮಾಡಿದ್ರು. ಏನು ನೀವು ದಲಿತರ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಬಳಕೆ ಮಾಡಿದ್ರಿ, ಅದನ್ನ ವಾಪಸ್ ಕೊಡಿ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಸುವರ್ಣಸೌಧ ಚಲೋ ಕಾರ್ಯಕ್ರಮ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಏನು ಹದಿನೆಂಟನೇ ತಾರೀಕು ನಾವು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರ ಏನು ಅಂದ್ರೆ, ಯಾವುದೇ ಸರ್ಕಾರಗಳು ಆಡಳಿತಕ್ಕೆ ಬಂದ್ರೂ ಸಹ, ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಸೋನ್ ಸೋನ್ ಯಾವುದೇ ಪಕ್ಷಗಳು ಸಹ ಬಂದ್ರೂ ಸಹ ನಾವು ಹಿಂದುಳಿದವ್ರ ಪರ, ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಬಡವರ ಪರ ಅಂತೇಳಿ ಪ್ರಾಮಿಸ್ ಮಾಡಿ ಬರ್ತಾರೆ. ಸರ್ಕಾರ ಅಧಿಕಾರ ಬಂದಿದ ತಕ್ಷಣನೇ ಎಲ್ಲ ಪ್ರಾಮಿಸ್ಗಳನ್ನು ಮರೆತು ಹೋಗ್ಬಿಟ್ಟು ಅವ್ರದ್ದೇ ಆದಂತ ಒಂದು ಭ್ರಷ್ಟಾಲೋಕದಲ್ಲಿ ಅವ್ರು ಹೋಗ್ತಾ ಇರ್ತಾರೆ. ಅದರಲ್ಲೂ ಸಹ siddaramayya ನೇತೃತ್ವದ ಸರ್ಕಾರ ಗ್ಯಾರಂಟಿಗಳ ಹೇಳ್ಕೊಂಡು ಏನು ಸರ್ಕಾರಕ್ಕೆ ಬಂತು, ಗ್ಯಾರಂಟಿಗಳು ಪ್ರಾಮಿಸ್ ಮಾಡಿ ಗ್ಯಾರಂಟಿಗಳನ್ನ ಅವರು ಚುನಾವಣಾ ಇದರಲ್ಲಿ ಘೋಷಣೆ ಮಾಡಿದಾಗ ಪ್ರಣಾಳಿಕೆಯಲ್ಲಿ ಅವರು ಅವತ್ತು ಹೇಳಿಲ್ಲ ದಲಿತರ ಹಣವನ್ನ ನಾವು ಇದಕ್ಕೆ ಬಳಸ್ತೀವಿ ಅಂತ. ಆದರೆ ಅಧಿಕಾರಕ್ಕೆ ಬಂದ ತಕ್ಷಣ ಈ ಐದು ಗ್ಯಾರಂಟಿಗಳಿಗೆ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಏನು ಹದಿನೆಂಟು ಪರ್ಸೆಂಟ್ ಹಣ ನಮಗೆ ಮೀಸಲಿಟ್ಟಿರ್ತಾರೆ ದಲಿತರಿಗೆ, ಆ ಹಣವನ್ನ ಬಳಕೆ ಮಾಡ್ತಾರೆ ಈ ಐದು ಗ್ಯಾರಂಟಿಗಳಿಗೆ. ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಬಹುಕೋಟಿ ಹಗರಣವನ್ನು ಮಾಡಿದ್ರು. ಜೊತೆಗೆ ಎಲ್ಲ ಅಭಿವೃದ್ಧಿ ನಿಗಮ, ಏನು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಬೋವಿ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಇವರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಕ್ಕೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ಬಲಿ ತಗೊಂತ ಇದ್ದಾರೆ. ಒಬ್ಬ ಅಧಿಕಾರಿ ಸತ್ತೇ ಹೋದ್ರು ಇವರ ಒಂದು ಇದರಿಂದ. ಹಾಗಾಗಿ ನಾವು ಇವರಿಗೆ, ಈ ಸರ್ಕಾರದವರಿಗೆ ಹೇಳ್ತಾ ಇರ್ತಕ್ಕಂಥದ್ದೊಂದೇ, ಏನು ನೀವು ದಲಿತರ ಅಭಿವೃದ್ಧಿಗೆ ಅಂತ ಹೇಳ್ಬಿಟ್ಟು ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಬಳಕೆ ಮಾಡಿದ್ರಿ, ಅದನ್ನ ವಾಪಸ್ ಕೊಡಿ. ಈ ದಿನ ನಮಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಎಜುಕೇಶನ್ ಪ್ರಾಬ್ಲಮ್ ಆಗಿದೆ. ಅಟ್ರಾಸಿಟಿ ಆದ್ರೆ ವಿಕ್ಟಿಮ್ಸ್ಗೆ ಸರಿಯಾದ ಸಮಯಕ್ಕೆ ಹಣ ಸಿಗ್ತಾ ಇಲ್ಲ. ಮನೆ ಕಟ್ಕೊಳ್ಳಕ್ಕೆ ಮನೆಗಳಿಗೆ ಸೋಷಿಯಲ್ ವೆಲ್ಫೇರ್ ಇಂದ ಸಿಗ್ತಾ ಇರ್ತಕ್ಕಂಥ ಮನೆಗಳು ಸಿಗ್ತಾ ಇಲ್ಲ, ಬೋರ್ವೆಲ್ಸ್ ಸಿಗ್ತಾ ಇಲ್ಲ. ಎಲ್ಲದಕ್ಕೂ ಕಡಿವಾಣ ಹಾಕಿ ಇವತ್ತು ಬರೀ ಗ್ಯಾರಂಟಿಗಳಿಗೋಸ್ಕರ ನೀವು ಉಪಯೋಗ ಮಾಡಿರ್ತಕ್ಕಂಥದ್ದು ಹಣ. ಇದಕ್ಕೆ ನೇರ ಹೊಣೆ siddaramayya ನವರೇ ಆಗಿರ್ತಾರೆ. ಯಾಕಂದ್ರೆ ಹಣಕಾಸು ಸಚಿವರು ಅವರು. ಅವ್ರಿಗೆ ಗೊತ್ತಿಲ್ಲದೆ ಯಾವುದೇ ರೀತಿ ಹಣ, ಕೇವಲ ಒಂದು ರೂಪಾಯಿ ಹಣನೂ ಬೇರೆ ಕಡೆ ವರ್ಗಾವಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ವಾಲ್ಮೀಕಿ ಹಗರಣದಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ಸಚಿವರನ್ನ ಇವರು ಜೈಲಿಗೆ ಕಳಿಸಿದ್ರು. ಸಿ ಎಂ ಹೋಗ್ಲಿಲ್ಲ, ಮುಡ ಹಗರಣದಲ್ಲಿ ಸಿಗಾಕೊಂಡ್ರು. ಅದೇ ಅದರಿಂದಲೂ ಹೆಚ್ಚ ಹೆಚ್ಚದಾಗಿ ಹೇಳೋದಂದ್ರೆ ಏನು ಅಂದ್ರೆ, ಪಿ ಟಿ ಸಿ ಎಲ್ ಕಾಯ್ದೆ nineteen seventy eight P T C L ಕಾಯ್ದೆ ಏನಿದೆ, ನಾನೇ ಹೋರಾಟ ಸ್ಟಾರ್ಟ್ ಮಾಡಿದ್ದು. ಇವರೆಲ್ಲರೂ ಸೇರಿ ಒಂದು ಕರಡನ್ನ ತಯಾರು ಮಾಡಿ ನಾವು ಫೆಬ್ರವರಿ ಹತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತರಂದು ನಾವೆಲ್ಲ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ರೆ, ಆ ಕರಡನ್ನ ಸೈಡ್ಗಿಟ್ಟಂತ ಈ ಸರ್ಕಾರದವರು ಇವ್ರಿಗಿಷ್ಟ ಬಂದಂತೆ ಕರಡನ್ನ ರೂಪಿಸಿ ಇವತ್ತು ಆ ಕಾಯ್ದೆಗೆ ಭಂಗ ಬರೋದ ರೀತಿಯಲ್ಲಿ ಮಾಡಿ ದಲಿತರಿಗೆಲ್ಲ ಅನ್ಯಾಯ ಮಾಡಕ್ಕೆ ಹೊರಟಿದ್ದಾರೆ. ಈಗ S C P T S P ಹಣ ಏನ್ ನಾನು ಇಷ್ಟೊತ್ತು ಹೇಳಿದ್ರೆ ಅದನ್ನ ನಮಗೆ ವಾಪಸ್ ಬರಬೇಕು. ಎರಡನೇದು ಬಿ ಪಿ ಎಲ್ ಕಾರ್ಡ್ಗಳು ಏನ್ ರದ್ದು ಮಾಡಕ್ ಹೋಗ್ಬಿಟ್ಟಿದ್ದಾರೆ, ಅದನ್ನ ಯಥಾವತ್ತಾಗಿ ಬಡವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಎಲ್ಲಾನು ಬಡವರಿಗೆ ಸಲ್ಲಬೇಕು. ವಾಲ್ಮೀಕಿ ಭೋವಿ ಅಭಿವೃದ್ಧಿ ನಿಗಮಗಳಲ್ಲಿ ಆಗಿರ್ತಕ್ಕಂಥ ಹಗರಣಗಳಲ್ಲಿ ಆಗಿರ್ತಕ್ಕಂಥ ಹಣವನ್ನು ವಾಪಸ್ ತರಬೇಕು. ಪಿ ಟಿ ಸಿ ಎಲ್ ಕಾಯ್ದೆ ಸಮರ್ಪಕವಾಗಿ ಆಯ್ಬೇಕು. ಜೊತೆಗೆ ಸುಮಾರು ಹನ್ನೆರಡು ಸಾವಿರಕ್ಕೆ ಹೆಚ್ಚು ಗ್ರಾಮ ಸಹಾಯಕರು ಅತಂತ್ರ ಸ್ಥಿತಿಯಲ್ಲಿದ್ದಾರೆ, ಅವ್ರನ್ನ ಸರ್ಕಾರ ಕಾಯಂ ಮಾಡಬೇಕು, ಮುಂಬಡ್ತಿ ಕೊಡ್ಬೇಕು ಅವರಿಗೆ. ಜೊತೆಗೆ ಮೇನ್ ಉದ್ದೇಶ, ಇವರು ಸರ್ಕಾರದವರು ದಯವಿಟ್ಟು ಇದನ್ನು ಗಮನ ಹರಿಸಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಲ್ಲ ನಿಗಮಗಳಲ್ಲಿ ಬ್ರೋಕರ್ ಸಾವಳಿ ಜಾಸ್ತಿ ಆಗಿದೆ. ನೇರವಾಗಿ ರೈತರಿಗೆ ಯಾವುದೇ ಸಂಘಟನೆ ಲೀಡರ್ಗಳಿಗೂ ಸಹ ಇವರು ಅಲೋ ಮಾಡಬಾರ್ದು. ನಾವು ಒಬ್ಬ ಸಂಘಟನೆಯವರಾಗಿ ಹೇಳ್ತಾ ಇದ್ದೀವಿ, ಅಲ್ಲಿ ಬ್ರೋಕರ್ ಕೆಲಸ ಮಾಡಿಕೊಂಡು ಬಾಗಿಲುಗಳ ಹತ್ರ ನಾನು ರಾಜ್ಯಾಧ್ಯಕ್ಷರು ಇನ್ನೊಬ್ರು ಮತ್ತೊಬ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಅವ್ರ ಮಾತುಗಳು ಕೇಳ್ಕೊಂಡು ಸಮಾಜ ಕಲ್ಯಾಣ ಸಚಿವರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಕಮಿಷನರ್ ಅವರಾಗಿರ್ಬೋದು, ಎಂ ಡಿ ಅವರಾಗಿರ್ಬೋದು, ಅವ್ರ ಮಾತು ಕೇಳಬಾರ್ದು. ಅವ್ರಿಗೆ ಬೇಕಾದಂತವ್ರಿಗೆ ಅವ್ರಿಗೆ ಆಯ್ಕೆ ಮಾಡಬಾರ್ದು. ರೈತರು ಏನ್ ಹೋಗ್ತಾರೆ, ಬಡವರು ಅಪ್ಲಿಕೇಶನ್ ಎತ್ಕೊಂಡು ಹೋಗಿ ಅವ್ರಿಗೆ ನೇರವಾಗಿ ಅವರ ಪರಿಸ್ಥಿತಿಯನ್ನು ನೋಡಿ, ಅವರ ದಾಖಲಾತಿಗಳನ್ನ ನೋಡಿ ಅವರಿಗೆ ಕ್ಲಿಯರ್ ಮಾಡ್ಬೇಕನ್ನೋದು ಮೇನ್ ಉದ್ದೇಶ. ಇವೆಲ್ಲ ಉದ್ದೇಶವನ್ನು ಇಟ್ಕೊಂಡು ಹದಿನೆಂಟನೇ ತಾರೀಕು ಇಲ್ಲೇ ಚೆನ್ನಮ್ಮ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಾವು ಮೆರವಣಿಗೆ ಹೊರಟು ನಮ್ಮ ಸಂಘಟನೆಯಿಂದ ಸಮತಾ ಸೈನಿಕ ದಳ ಮತ್ತು republican partyofindia ವತಿಯಿಂದ ಕನಿಷ್ಠ ಪಕ್ಷ ಈ ಸಲ ಒಂದು ಸಾವಿರಕ್ಕೂ ಹೆಚ್ಚು ಜನ ನಾವಿರ್ತೇವೆ. ಹದಿನೆಂಟನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ತಾವೆಲ್ಲರೂ ಸಹ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.